ಶಾಸಕ ಮಹೇಂದ್ರ ತಮ್ಮಣ್ಣವರ್ ಆಸ್ಪತ್ರೆಗೆ ತೆರಳಿ ಅಪಘಾತಕ್ಕೀಡಾದ ಪಾದಯಾತ್ರಿಗಳ ಆರೋಗ್ಯವನ್ನು ವಿಚಾರಿಸಿದರು. ಶ್ರೀ ಕ್ಷೇತ್ರ ಪಂಡರಪುರಕ್ಕೆ ಪಾದಯಾತ್ರೆ ಹೊರಟ ಹಿಡಕಲ್ ಗ್ರಾಮದ ಭಕ್ತರಿಗೆ ದಾರಿ ಮಧ್ಯ ಹಾರುಗೇರಿ ಕ್ರಾಸ್ ಬಳಿ ಪಾದಯಾತ್ರಿಕರಿಗೆ ಸ್ವಿಫ್ಟ್ ಕಾರು ಗುದ್ದಿ ಅಪಘಾತ ಸಂಭವಿಸಿತ್ತು. ಏಳು ಜನರಿಗೆ ಗಂಭೀರ ಗಾಯಗಳಾಗಿ ಸ್ಥಳೀಯ ಹಾರುಗೇರಿ ಆಸ್ಪತ್ರೆಯಲ್ಲಿ ದಾಖಲಾಗಿದ್ದರು. ವಿಷಯ ತಿಳಿದ ಕುಡಚಿ ಶಾಸಕ ಶ್ರೀ ಮಹೇಂದ್ರ ತಮ್ಮಣ್ಣವರ್ ಅವರು ಆಸ್ಪತ್ರೆಗೆ ದೌಡಾಯಿಸಿ ಗಾಯಾಳುಗಳನ್ನು ಕಂಡು ಭಾವುಕರಾದರು. ಅವರ ಮನೆಯವರಿಗೆ ಸಾಂತ್ವನ ಹೇಳಿ ಧೈರ್ಯದಿಂದ ಇರಲು ಹೇಳಿದರು. ಅದೃಷ್ಟವಶಾತ್ ಯಾರಿಗೂ ಪ್ರಾಣಾಪಾಯವಾಗಿಲ್ಲ, ಆದಷ್ಟು ಬೇಗ ಗುಣಮುಖರಾಗಲಿ ಎಂದು ದೇವರಲ್ಲಿ ಪ್ರಾರ್ಥಿಸೋಣ ಎಂದು ಹೇಳಿದರು. ಪ್ರತಿನಿಧಿ ಹನುಮಂತ್ ಸನ್ನಕಿನವರ್, UK first news, Raibag.
ಕರ್ಸ್ಬೇಡ್ರಿ ಅವ್ನು ಮುಂದಿನ ಸರ.
ಅವ್ರ ಪಪ್ಪಾರ ಒಟ್ಟು ಅವ್ರ ಭೇಟಿ ಆಗಂಗಿಲ್ಲ ರೀ, ಹಂಗಾಗಿ ಅವ್ನು ಕರ್ಕೊಂಡ್ ಬಂದ್ರಿ. ಮತ್ತು ಇಷ್ಟೆಲ್ಲ ಆದ ನಂತರ ಸರ್, ಅವ್ರ ಅಜ್ಜಾಗ ಅವನ ಫೋನ್ ಮಾಡ್ಯಾನ ಸರ್. ಕಬ್ನ್ಯಾಗಿಂದ ಎದ್ದು ಬಂದು ಅವ್ರ ಪಪ್ಪಾರ ನೋಡಿ ಯಾರೋ ಆ ಸಿಚುವೇಶನ್ದಾಗ ಇದನ್ನಲ್ಲ, ಅವ್ರ ಅಜ್ಜಾಗ ಫೋನ್ ಮಾಡಿ ಹಿಂಗಾಗೈತೆ ಅಂತ ಅವನೇ ಹೇಳ್ಯಾನ ಸರ್.
ಮತ್ತೆ ಎದ್ದು ಬಂದು ಫೋನ್ ಹಚ್ಚಾನ್ರಿ ಅವ್ರಿ.
ಸೇಗುನ್ ಸರ್ ಅವ್ರ ಅಜ್ಜ ಸರ್.
ಅವ್ರ ಅಪ್ಪ ಏನ್ ಬಿಟ್ಟಾನಲ್ಲ, ಮಾತಾ ಬಂದಾಗ್ಯಾವ್ರ. ಕಬ್ಬಿನ ಹೋಗ್ಬಿಟ್ಟದ.
ಏನು ಇದನ್ನ ಆಗಿಬಿಡ್ತದೆ,
ಪಟಾಕ್ಷಿ ಆಡ್ದಂಗೆ.
ಕಣ್ಣ ಕತ್ಲು ಬಂದ್ಬಿಡ್ತು, ಏನು ಮಾಡ್ಬೇಕು
ಸಿನಿಮಾದಾಗ ಹೆಂಗ ಆಗ್ತೈತಿ ಸೇಮ್ ಹಂಗಾಗೈತೆ ನೋಡ್ರಿ. ಹೊಟ್ಟೆ ಇವೇನು ಗುಚ್ಕೋತ ಹಾಕೋತಿದಾರಲ್ಲ.
ಏನೋ
ಕೇಸ ಹೇಳಿದ.
ಪೊಸಿಷನ್ದಾಗ ಕೈಕಾಲು ಕಳ್ಕೊಳ್ಳೋದು. ಮತ್ತು ಸ್ಥಳೀಯರೆಲ್ಲ ಅಲ್ಲಿಯವರು ಸೇರಿಕೊಂಡು ನಾವು ಒಂದು 8-10 ಜನ ಅಷ್ಟೇ ಇದ್ದೀವಿ.
ಒಬ್ರಿಗೆ ಪೇಷಂಟ್ಗಳು ತಂದು ನಾವು ಕೇಸ್
ಎಲ್ಲ ನೋಡಿ ಭಾಳ ಅಂದ್ರೆ ಭಾಳ ಘೋರ ಆಗೈತೆ ರೀ ಸರ್. ತಂದು ಬಿಟ್ಟು ಎಲ್ಲ ವ್ಯವಸ್ಥೆ ಮಾಡಿ ಸರ್.
ಪುಣ್ಯಕ್ಕೆ ಯಾರಿಗೇನಾಗಿಲ್ಲ, ಅದೊಂದು ದೊಡ್ಡ ಇದು ಪುಣ್ಯ.
ಇಬ್ಬರ ಯಾರಿಗೇನು
ಯಾರಿಗೇನು ಆಗಿಲ್ಲ ಮತ್ತೆ.
ಈ ಕಬ್ಬಿನ ಭಾಳ
ಇವು ಒಟ್ಟ 3 ಫುಟ್ ಮುಂದೆ ನೋಡ್ರಿ.
ಒಂದು 3 ಫೂಟ್ದಾಗ ನಾವು ಅಜ್ಜ ಒಬ್ರು, ನಾವು ಒಂದು ಸ್ವಲ್ಪ ಹಿಂದೆ ಸರ್ದು ಎಫೆಕ್ಟ್ ಆಗಿರ್ತಾವೆ ಸರ್. ಅದು ಏನಾಗಿ ಸರ್ ಆತನ ಪಟ್ನ ಹಿಂತಿರುಗಿ ನೋಡಿಬಿಟ್ಟು ಸರ್, ಅವ್ನು ನಿಂತ್ಕಣ ಬಂದ್ಬಿಟ್ಟಾನ
ಅವ್ ಯಾಕೆ ಹಂಗೆ ಹೊಡೆದ್ರಿ?
ಇಲ್ಲಿ ಪೊಲೀಸ್ನವ್ರು ಏನ್ರಿ, ಚಪ್ಪಲ್ ತೊಗೊಳಕ್ ಸಿಕ್ಕಿದೆ ಸರ್, ರೆಕಾರ್ಡ್ ಇಲ್ಲ, ಒಟ್ಟ ನಿಂತಿಗನ್ನಾಗ ಹೊಡೆದ ಅಂತ.
ಸರ್. ಏನಿಲ್ಲ, ಅವ್ನು ಹೇಳ್ರಿ ಅಲ್ಲೇ ಹೊಡೆದ ತಕ್ಷಣ ಹೇಳ್ದ ಅವ, ಕರೆ ಹೇಳಂತಂದು. ಇಲ್ಲ, ನನಗೆ ಗೊತ್ತಾಗ್ಲಿಲ್ಲ, ನಾ ಗೋವಾದಿಂದ ಬಂದ ನೈಟ್ ರೈಡ್ ಬಂದ, ನೀನು ಕಣ್ಣ ಮುಚ್ಚಿದ್ರು ನನಗೆ ಗೊತ್ತಾಗ್ಲಿಲ್ಲ, ಸ್ಪಷ್ಟ ಆಗಿ.
FIR ಮಾಡಿರಿ?
ಹಾಂ, ಇಲ್ಲ ಸರ್.
ಏನು ಸರ್ ಒಂದ್ಸಲ
ಹಾಂ, ಇಲ್ಲೆಲ್ಲ ಕ್ಲಿಯರ್ ಆಗಿದೆ.
ಎರಡೇ ದಿನ ಮದುವೆ ನೋಡ್ದಂತ ಸರ್. ಎಲ್ಲ ಕೈ ಗ್ಲಾಸ್
ಹ್ಞೂ. ಹೌದಾ? ಇವ್ರಿಗೆ ಬಡದ ಗ್ಲಾಸ್ ಹೊಡೆದೈತಲ್ಲ.
ಇವ್ರು ಸೀದಾ ತಳಗೆ ಬಿದ್ದಿದ್ರು ಸರ್. ರೋಡ್ ಬಿಟ್ಟು ಕೆಳಗೆ ಕಬ್ಬಿನಾಗ ಬಿದ್ದಿದ್ರು ಸರ್. ಒಬ್ಬ.